ಓಕೆ, ನೆಕ್ಸ್ಟು ಘಂಟಾನಾದ.
ಕಂಠನಾದ.
ಹ್ಮ್ ಇವಾಗ ನಿನಗೆ ಆ್ಯಕ್ಚುಲಿ ನೆಕ್ಸ್ಟ್ ಪೂಜೆ ಶುರುವಾಗೋದು ಇಲ್ಲಿಂದನೇ. ನೀನು ಇವಾಗ ಆವಾಹನೆ ಮಾಡಬೇಕು ಅಂದರೆ ದೇವಗಳನ್ನು, ಇವಾಗ ನಾವು ಸ್ಕೂಲಲ್ಲಿ ಇರ್ತೀವಿ, ಹೊರಗಡೆ ಎಲ್ಲ ಆಟ ಆಡೋಕೆ ಹೋಗ್ತಿರ್ತೀವಿ. ನಮ್ಗೆ ಬೆಲ್ ಬಾರಿಸಿದ್ರೆ ಓ ಇವಾಗ ಸ್ಕೂಲ್ ಒಳಗಡೆ ಹೋಗಬೇಕು ಅಂತ ನಮ್ಗೊಂದು ಸಿಗ್ನಲ್ ಅಲ್ವಾ? ಅದೇ ಥರ ಈಗ ನೀನು ದೇವತೆಗಳನ್ನು ಆವಾಹನೆ ಮಾಡೋದಕ್ಕೆ ಗಂಟೆ ಹಿಡದೆ ಅಲ್ಲಿ ನೀನು ಘಂಟಾನಾದ ಮಾಡಿದ್ರೆ ಸೊ ದೇವಹಾನಗಳ ಆವಾಹನೆ ಆಗೋದು. ತಗೋ ಗಂಟೆನ ಎಡಗೈನಲ್ಲಿ ಹಿಡ್ಕೋಬೇಕು ಹೀಗೆ.
ಹ್ಞೂ.
ಅಗಮಾರ್ಥಂ, ಹ್ಮ್ ಅಗಮಾರ್ಥಂ ಆಯ್ಸ್ಕೋ ಅಗಮಾರ್ಥಂ ತು ತು ದೇವಾನಂ ಗಮನಾರ್ಥಂ ತು ರಾಕ್ಷಸಂ ಕುರ್ವೆ ಘಂಟಾರವಂ ತತ್ರ ದೇವತಾ ಫಲಾಂಛನಂ ದೇವತಾ ಫಲಾಂಛನಂ
ಹೇಳು, ಮಾಡಬೇಕಾ? ಅಗಮಾರ್ಥಂ. ಅಗಮಾರ್ಥಂ. ಹಾಂ. ತು. ದೇವಾನಂ. ಗಮನಾರ್ಥಂ. ತು. ರಾಕ್ಷಸಂ. ಕುರ್ವೆ. ಘಂಟಾರವಂ. ತತ್ರ. ದೇವತಾ. ಹಾಂ. ದೇವತಾಲ ಲಾಂಛನಂ.
ದೇವತಾ ಆಹ್ವಾನ ಲಾಂಛನಂ ಇಂತಿ ಘಂಟಾನಾದ ಕೃತ್ವಂ.
ದೇವತಾ. ಆಹ್ವಾನ. ಲಾಂಛನಂ. ಇಂತಿ. ಘಂಟಾನಾದ. ಕೃತ್ವಂ.
ಇದ್ರದ್ದು ಮೀನಿಂಗ್ ಹೇಳ್ತಾ ಹೋದ್ರೂ ನಿಮ್ಗೆ ಜಾಸ್ತಿ ಆಗ್ತದೆ. ಹಗಮಾರ್ಥಾತು ದೇವಾನಂ ಗಮನಾರ್ಥಾತು ರಾಕ್ಷಸಂ ಕುರ್ವೆ ಘಂಟಾರವ ದೇವತೆಗಳ ಲಾಂಛನಂ. ಸೊ ದೇವತೆಗಳನ್ನ ಕರೆಯೋದಕ್ಕೆ ಅದು ಲಾಂಛನ, ದೇವತಾ ಆಹ್ವಾನ. ಈ ಪ್ರೊನೌನ್ಸನ್ಸ್ಗಳನ್ನ ಏನು ಮಾಡಿರ್ತಾರೆ, ತುಂಬ ಹಿಂಗೆ ಬಿಡಿಸಿ ಬಿಡಿಸಿ ಹೇಳಿಲ್ಲ, ಈ ಸಂಸ್ಕೃತದಲ್ಲಿ ಎಲ್ಲ ಜಾಯಿಂಟ್ ಮಾಡ್ತಾ ಹೋಗ್ಬಿಡ್ತಾರೆ. ಸೊ ಅದನ್ನ ಬಿಡಿಸಿ ಹೇಳಿದ್ರೆ ನಿಮ್ಗೆ ಅದರ ಅರ್ಥ ಗೊತ್ತಾಗೋದು. ಗಂಟೆನ ಪಕ್ಕಕ್ಕಿಡು.
ಹ್ಞೂ.
ಮೊದಲು ಏನು ಮಾಡಿದ್ವಿ, ಇವಾಗ ಅಗ್ನಿನ ಕರೆದಿದ್ವಿ.
ಆ. ಹ್ಞೂ.
ಇವಾಗ ನೆಕ್ಸ್ಟು ಪೃಥ್ವಿನ ಪೂಜೆ ಮಾಡಬೇಕು.
ಹ್ಞೂ.
ಗಂಗೆನ ನೀರು ತಗೋಬೇಕು, ಅರ್ಶಿನ ಕುಂಕುಮ ಹಚ್ಕೋಬೇಕು. ಮೊದಲು ನೀರನ್ನ ತೆಗೆದು ಹಿಂಗೆ ಪ್ರೋಕ್ಷಣೆ ಮಾಡ್ಬೇಕು. ಹಿಂಗೆ ನೀರನ್ನ ಪ್ರೋಕ್ಷಣೆ ಮಾಡಿ ಇದರಲ್ಲೇ ಸೊ ಅರ್ಶಿನ ಕುಂಕುಮ ಮತ್ತು ಗಂಧ, ಗಂಧ ಡಿಪ್ ಮಾಡ್ಕೊ, ಅರ್ಶಿನ.
ಹ್ಞೂ. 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 ಹ್ಞೂ.
ಇದು ಸಿಂಪಲ್ ವೇ ಅಂತ ನಾನು ಈ ಥರ ತೋರಿಸ್ಕೊಡ್ತಾ ಇರೋದು.
ಹ್ಞೂ.
ಬೇರೆಲ್ಲ ಹಿಂಗೆ ತೆಗೆದು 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 ಹಾಕ್ತಾರೆ.
ಹ್ಞೂ.
ಹ್ಞೂ ಅಲ್ಲಿಡು, ಕೈ ಮುಗಿ ಭಕ್ತಿಯಿಂದ ನನ್ನ ನಿನ್ನ ಇಡೀ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣಕರ್ತಾದಂತಹ ತಾಯಿಗೆ ಪೂಜೆ ಮಾಡ್ತಾ ಇರೋದು.
ಹ್ಞೂ. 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 ಹ್ಞೂ.
ಅಪಕ್ರಾಮಂತು ಭೂತಾನಿ ಪಿಸಾಚ ಸರ್ವತೋ ದಿಶಂ ಶರ್ವೆ ಪಾಶ ವಿರೋಧೇನ ದೇವಕರ್ಮ ಸಮಾರಂಭೆ.
ಅಪಕ್ರಾಮಂತು. ಭೂತಾನಿ. ಪಿಶಾಚ ಸರ್ವತೋ. ದಿಶಂ. ಸರ್ವೇ ಪಾಶ. ವಿರೋಧೇನ. ದೇವಕರ್ಮ. ಸಮಾರಂಭೆ.
ನಾನಿಲ್ಲಿ ದೇವಕರ್ಮ ಮಾಡ್ತಾ ಇದ್ದೀನಿ. ಕರ್ಮ ಅಂದ್ರೆ ಕೆಲಸ, ದೇವರುಗಳ ಪೂಜೆಗಳನ್ನ ಮಾಡ್ತಾ ಇದ್ದೀನಿ, ಆವಾಹನೆ ಮಾಡ್ತಾ ಇದ್ದೀನಿ.
ಹ್ಞೂ.
ದೇವಿ ಇನ್ಕ್ಲೂಡ್ ನಿನ್ನನ್ನು ಸೇರಿಸಿ ನಾನು ಪೂಜೆ ಮಾಡ್ತಾ ಇರೋದು. ಈ ದೇವಕರ್ಮ ಏನು ಮಾಡ್ತಾ ಇದ್ದೀನಿ, ದೇವರ ಕೆಲಸ ನಾನು ಏನು, ನಾನು ಮುಕ್ತಿ ಪಡ್ಕೋಬೇಕಾದ್ರೆ, ಪುಣ್ಯ ಪಡ್ಕೋಬೇಕಾದ್ರೆ ನಿಮ್ಮ ಪೂಜೆಗಳನ್ನ ಮಾಡ್ತಾ ಇದ್ದೀನಿ, ಅದಕ್ಕೆ ನೀನು ಸಹಕರಿಸು. ದೇವಕರ್ಮೆ ಸಮಾರಂಭೆ
ದೇವಕರ್ಮ. ಸಮಾರಂಭೆ.
ಸೊ ಪೃಥ್ವಿ ತ್ವಯ ಧೃತ ಲೋಕಂ ನೇರವಾಗಿ ಕೂತ್ಕೊಂಡಿರ್ಬೇಕು.
ಪೃಥ್ವಿ ತ್ವಯಾ ಧೃತ ಲೋಕಂ ದೇವಿ ತ್ವಂ ವಿಷ್ಣುನಾದೃತ ತ್ವಂ ಚ ಧಾರಾಯ ಮಾಂ
ದೇವಿ ತ್ವಂ ವಿಷ್ಣುನಾದೃತ ತ್ವಂ ಚ ದಾರಾಯ ಮಾಂ. ಮಾಂ ಅಂದರೆ ಹಿಂದಿನಲ್ಲಿ ಸಂಸ್ಕೃತದಲ್ಲಿ ಅಮ್ಮ ಅಂತಾನೆ.
ಹ್ಮ್.
ದೇವಿ ಪವಿತ್ರಂ ಕುರುಚಾಸನಂ.
ದೇವಿ ಪವಿತ್ರಂ ಕುರುಚಾಸನಂ.
ಚಾಸನ ಅಂದರೆ ಸಂಸ್ಕೃತದಲ್ಲಿ ಆಸನ ಅಂತ. ಸೊ ಇಲ್ಲಿ ನೀನು ಎಲ್ಲಿ ಇವಾಗ ಭೂಮಿ ಪೂಜೆ ಮಾಡದೆ ಭೂಮಿ ಮತ್ತೆ ಕಳಸವನ್ನು ಎರಡು ಕೈಯಿಂದ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು.
ಹ್ಮ್ ಹ್ಮ್ ಓಕೆ.
ಹ್ಮ್ ಇವಾಗ ನೀನು ಇಲ್ಲಿ ಎಲ್ಲರನ್ನೂ ಆವಾಹನೆ ಮಾಡಿದ್ದಿ, ಭೂಮಿ ಪೂಜೆ ಮಾಡಿದ್ದಿ, ಅಗ್ನಿ ಪೂಜೆ ಮಾಡಿದ್ದಿ.
ಹ್ಮ್
ಸೊ ಇನ್ನಿಬ್ಬರು ದೇವರುಗಳು ಮಾತ್ರ ಕರಿಬೇಕು. ಇವಾಗ ನೀನು ಸಂಕಲ್ಪ ಮಾಡಬೇಕು. ಸಂಕಲ್ಪಕ್ಕೆ ಹೂವು ತಗೋಬೇಕು, ಬಲಗೈ ಮೇಲೆ ಇಟ್ಕೋಬೇಕು, ಅಕ್ಷತೆ ಇಟ್ಕೋಬೇಕು.
ಹ್ಮ್
ಸೊ ಅಕ್ಷತೆ ಇಟ್ಕೊಂಡು ಹೀಗೆ ಹೂವು ಅಕ್ಷತೆ ಬಲಗೈ, ಎಡಗೈಯನ್ನು ಈಗ ಮುಚ್ಕೋಬೇಕು.
ಹ್ಮ್
ನೋಡಿ ಹೀಗೆ ಬರಬೇಕು, ಈ ಹೆಬ್ಬೆರಳಿಗೆ ಹೆಬ್ಬೆರಳು ಟಚ್ ಆಗಬಾರ್ದು.
ಕರೆಕ್ಟಾ ಇದು?
ಹ್ಞೂ ಹೀಗೆ ಇಟ್ಕೋಬೇಕು.
ಹ್ಮ್ ಹ್ಮ್
ಮಧ್ಯ ತೊಡೆ ಮೇಲೆ ಸಂಕಲ್ಪ ಮಾಡಿ, ಮಧ್ಯ ತೊಡೆ ಮೇಲೆ
ಹ್ಮ್
ನೋಡಿ ಹೀಗಿರಬೇಕು, ಇಂಟು ಆಕಾರವಾಗಿರ್ಬೇಕು.
ಹ್ಮ್ ಹ್ಮ್
ಇದೆಲ್ಲೂ ಯಾವುದಕ್ಕೂ ಟಚ್ ಆಗಬಾರ್ದು.
ಹ್ಮ್
ಓಕೆ, ಅಲ್ಲಿ ಪ್ರೆಸ್ ಮಾಡಿ ಇಟ್ಕೋಬಾರ್ದು. ನೋಡಿ ಹಿಂಗೆ ಗ್ಯಾಪ್ ಇಟ್ಟು ಇಟ್ಕೊಂಡಿರ್ಬೇಕು. ಹಿಂಗೆ ತುಂಬ ಗ್ಯಾಪ್ ಬಿಡಬಾರ್ದು, ಸ್ಪ್ರೆ ಅಲ್ಲಿ ಟಚ್ ಆಗ್ತಿರ್ಬೇಕು, ಕೈಗೆ ಕೈ ಟಚ್ ಆಗ್ತಿರ್ಬೇಕು, ಆ ಹೂವು ಬಾಡೋಗ್ಬಾರ್ದು.
ಹ್ಮ್ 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 ಹ್ಮ್
ಓಕೆ, ನೋಡಿ ಈಗ ಇಟ್ಕೋಬೇಕು ಹೀಗೆ.
ಹ್ಮ್
ಓಕೆ, ಸ್ಟ್ರೇಟಾಗಿ ಕೂತ್ಕೋಬೇಕು, ಕಣ್ಣು ಮುಚ್ಕೋಬೇಕು. ಇವಾಗ ನೀನು ಸಂಕಲ್ಪ ಮಾಡ್ತಾ ಇರೋದು, ಸಂಕಲ್ಪ it's very important.
ಹ್ಮ್
ನಿನಗೆ ಏನು ಬೇಕೋ ಅದನ್ನು ನೀನು ಕೇಳೋದೇ ದೇವ್ ದೇವ್ರ ಹತ್ರ ಸಂಕಲ್ಪ ಅಂತ ಹೇಳೋದು. ಸುಬೆ ಸೋಬಾನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಹ ಕಲ್ಪೆ
ಸುಬೆ ಸೋಬಾನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಹಕಲ್ಪೆ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜ ಜಂಬೂದ್ವೀಪೆ ದ್ವೀಪೆ ಭರತವರ್ಷೆ
ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬುದ್ವೀಪೆ ದ್ವೀಪೆ ಭರತವರ್ಷೆ ಭರತವರ್ಷೆ ಗೋದಾವರ್ಯ ದಕ್ಷಿಣ ತೀರೆ ಸಾಲಿವಾಹನ ಸಖೆ ಬೌದ್ಧವತಾರೆ ರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಣ ಮಧ್ಯೆ ಮಧ್ಯೆ ಶ್ರೀ.
ಭರತವರ್ಷೆ ಗೋದಾವರಿಯ ದಕ್ಷಿಣತೀರೆ ಶಾಲಿವಾಹನ ಶಕೆ ಬೌದ್ಧವತಾರೆ ರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಣ ಮಸ್ಯೆ ಮಧ್ಯೆ ಶ್ರೀ
ಇದು ಯಾವ ಸಂವತ್ಸರ ಅಂತ ಹೇಳಬೇಕು, ಯಾವ ದಿನ, ಯಾವ ಟೈಮು, ಯಾವ ತಿಥಿ, ಯಾವ ನಕ್ಷತ್ರದಲ್ಲಿ ನಾನು ಈ ಸಂಕಲ್ಪ ಮಾಡ್ತಾ ಇದ್ದೀನಿ ಅಂತ ಹೇಳಬೇಕು. ಶ್ರೀ ಕ್ರೋಧಿನಾಮ ಸಂವತ್ಸರ
ಶ್ರೀ ಕ್ರೋಧಿನಾಮ ಸಂವತ್ಸರ
ಋತುಮಾನ ಹಯ ತಡ್ ತಡ್ ತಡ್ದೆ ಋತುಮಾನ ಹಯ ಅದು ನೋಡ್ಕೋಬೇಕು.
ಋತುಮಾನವಾಯ.
ವಸಂತ ಋತು, ಚೈತ್ರ ಮಾಸೆ, ಶುಕ್ಲ ಪಕ್ಷ, ಗತಕಲಿ,
ವಸಂತ ಋತು ಚೈತ್ರ ಮಾಸೆ ಶುಕ್ಲ ಪಕ್ಷ ಗತಕಲಿ
ವಾಸಾರಸ್ತು, ವಾಸಾರಂ.
ವಾಸರಸ್ತು ವಾಸಾರಂ.
ಇವಾಗ ನಮ್ಮ ಮನೆಯಲ್ಲಿ ನಾನು ಪೂಜೆ ಮಾಡಿದ್ರೆ ನಮ್ಮ ಹೆಸರುಗಳು ಹೇಳ್ಕೊತೀನಿ.
ಹ್ಞೂ
ಕೆ ವಿ ಮಹಾದೇವ, ನಾಗಮ್ಮ, ಭೂಮಿಕಾ, ಆಕಾಶ, ವಾಸಾರಯುಕ್ತ, ವಾಸ, ನಾವು ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತ.
ಹ್ಞೂ
ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದಾಗ ಸೊ ನಿಮ್ಮ ಅಪ್ಪನ ಹೆಸರು, ನಿಮ್ಮ ಅಮ್ಮನ ಹೆಸರು, ನಿನ್ನ ಹೆಸರು ಹೇಳ್ಕೊಂಡು ಮಾಡಬೇಕು, ಆಯಿತಾ? ಹೆಸರು ಹೇಳ್ಕೋಬೇಕು. ಇವಾಗ ಸದ್ಯಕ್ಕೆ ನಿನ್ನ ಹೆಸರು ಹೇಳ್ಕೊ.
ಹ್ಞೂ
ಎಸ್ ವಾಸ ವಾಸಾರ ಯುಕ್ತಾಯಂ, ವಾಸಾರ ಯುಕ್ತಾಯಂ, ವಾಸಾರಸ್ತು, ವಾಸಾರಂ, ಬೃಂದ, ವಾಸಾರಯುಕ್ತಾಯಂ.
ವಾಸಾಯ ಯುಕ್ತಾಯಂ ವಾಸಾರ ಯುಕ್ತಾಯಂ ವಾಸಾರಸ್ತು ವಾಸಾರಂ ವೃಂದ ವಾಸಾರಯುಕ್ತಾಯಂ.
ಯಾವ ವಾರ ಇವತ್ತು?
ಗುರುವಾರ ಹಾಂ ಗುರುವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಮಮ ಉಪತ್ತ ತಮಸ್ತ ದುರಿತಕ್ಷಕದ್ವಾರ ಶ್ರೀ ಮಹಾಪಂಚಭೂತಾದಿ ಶಿವಪಾರ್ವತಿ ಅಷ್ಟದಿಕ್ಪಾಲಕರು ಅಷ್ಟವಶಗಳು ಪಂಚಭೂತಗಳು ನವಗ್ರಹಗಳಾದಿ ಪ್ರೀತ್ಯರ್ಥಂ ಧರ್ಮಾರ್ಥ.
ಗುರುವಾರ. ಗುರುವಾರ ಶುಭ ನಕ್ಷತ್ರ, ಶುಭ ಯೋಗ, ಶುಭಕರಣ, ಹೇವಂಗುಣ, ವಿಶೇಷಣ, ವಿಶಿಷ್ಟಾಯಂ, ಶುಭತಿಥೌ, ಮಮ ಉಪತ್ತ ತಮಸ್ತ ದುರಿತಕ್ಷಕದ್ವಾರ ಶ್ರೀ ಮಹಾಪಂಚಭೂತಾದಿ ಶಿವಪಾರ್ವತಿ ಅಷ್ಟದಿಕ್ಪಾಲಕರು, ಅಷ್ಟವಸುಗಳು, ಪಂಚಭೂತಗಳು, ನವಗ್ರಹಗಳಾದಿ ಪ್ರೀತ್ಯಾರ್ಥಂ ಧರ್ಮಾರ್ಥ. ನೀನು ಇವರೆಲ್ಲರನ್ನು ಕೇಳ್ತಾ ಇದ್ದೀ ಇವಾಗ.
ಹಾಂ
ಶುಭೆ ಶುಭಾನೆ ಮುಹೂರ್ತೆ, ಶುಭ ದಿನ, ಶುಭ ಗಳಿಗೆ, ಶುಭ ಗಳಿಗೆನಲ್ಲಿ, ಆ ಗಳಿಗೆನಲ್ಲೇ ನೋಡ್ಕೊಂಡು ಮಾಡ್ಬೇಕು. ಯಾವ್ಯಾವಗಳು ಮಾಡಿದ್ರೆ ಸಕ್ಸಸ್ ಆಗೋದಿಲ್ಲ, ಹೇಳಿರ್ತೀನಿ. ಶುಭೆ ಸುಬಾನೆ ಹಾದ್ಯ ಬ್ರಾಹ್ಮಣ. ಬ್ರಾಹ್ಮಣ ಅಂದ್ರೆ ಯಾರು? ಬ್ರಹ್ಮಜ್ಞಾನವನ್ನು ಪಡ್ಕೊಂಡಿರೋರೇ ಮಾಡಬೇಕು. ಪೌರೋಹಿತ್ಗೆ ಯಾರು ಮಾಡ್ತಾರೆ ಅಂದ್ರೆ ಬ್ರಹ್ಮಜ್ಞಾನ ಪಡ್ಕೊಂಡಿರೋವನ್ನೇ, ಆ ಒಂದು ಪವರ್ ಇರೋವನ್ನೇ ಮಾಡಬೇಕು. ನಾವು ಡ್ರಿಂಕ್ಸ್ ಮಾಡಿ, ಸ್ಮೋಕ್ ಮಾಡಿ, ಅಥವಾ ನಾನ್ ವೆಜ್ ತಿಂದು ಪ್ರಾಣಿ ಹತ್ಯೆ ಮಾಡಿ, ಇನ್ಯಾರಿಗೋ ಪಾಪದ ಕೆಲಸ ಮಾಡಿ, ಇನ್ಯಾರಿಗೋ ಚೀಟಿ ವ್ಯವಹಾರದಲ್ಲಿ ತಲೆ ಹೊಡೆದು, ಇನ್ಯಾರ್ದೋ ಸೈಟ್ ಹೊಡೆದು ಹಾಕೊಂಡು, ಇನ್ಯಾರೋ ಆಸ್ತಿ ಹೊಡ್ಕೊಂಡು, ಮಹಾಪಾಪಗಳನ್ನು ತುಂಬಿಕೊಂಡು ನಾನು ಒಳ್ಳೇದಾಗಲಿ ಅಂತ ನೀನು ಸಂಕಲ್ಪ ಮಾಡಿದ್ರೆ ಆಗೋದಿಲ್ಲ. ಜನರಿಗೆ ಯಾಕೆ ಹಾಕ್ತಾ ಇಲ್ಲ ಅಂದರೆ ಅವ್ರು ಏನು ಅನ್ಕೊಂಡಿರ್ತಾರೆ, ನಾವು ಏನೋ ಪಾಪಗಳು ಮಾಡಿಬಿಟ್ಟು ನಾನು ತಿರುಪತಿಗೆ ಹೋಗ್ಬಿಟ್ಟು ಹುಂಡಿ ಕಾಸು ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಅರ್ಚನೆ ಮಾಡಿಸ್ಕೊಂಡ್ಬಂದ್ಬಿಟ್ರೆ ನನ್ನ ಪಾಪ ಹೋಗ್ತದೆ. ಹೋಗುದಿಲ್ಲ. ನೀನು ಇಲ್ಲಿ ಬ್ರಾಹ್ಮಣತ್ವ ಪಡ್ಕೊಂಡಿರ್ಬೇಕು. ನೀನು ಪೂಜೆ ಮಾಡಬೇಕು ಅಂದರೆ, ನಿನಗೆ ಆ ಶಕ್ತಿ ಸಿದ್ಧಿಸ್ಬೇಕು ಅಂದರೆ, ಯಾಕೆ ಅವ್ರುಗಳಿಗೆಲ್ಲ ಸಿದ್ಧಿಸಿದೆ? ಒಂದು ಸಾವಿರ, ಎರಡು ಸಾವಿರ, ಎಂಟುನೂರು, ಒಂಬೈನೂರು ವರ್ಷಗಳಾದರೂ ಇನ್ನೂ ಹೆಂಗಾಗಿ ಎನರ್ಜಿಕ್ ಆಗಿ ಇದ್ದಾರೆ. ಪ್ರತಿದಿನ ದೇವ್ರ ಹತ್ರ ಅವರು ಸಂಭಾಷಣೆ ಮಾಡ್ತಾರೆ, ಆಕಾಶದಲ್ಲಿ ತೇರ್ತಾರೆ, ಗಾಳಿನಲ್ಲಿ ಹೋಗ್ತಾರೆ. ಪ್ರೆಸ ಪಾಸ್ಟು ಪ್ರೆಸೆಂಟು ಫ್ಯೂಚರ್ ಎಲ್ಲ ಅವ್ರಿಗೆ ಯಾಕೆ ಗೊತ್ತಾಗ್ತದೆ ಅಂದ್ರೆ ಅವ್ರಿಗೆ ಬ್ರಾಹ್ಮಣತ್ವ ಪಡ್ಕೊಂಡವ್ರೆ. ಬ್ರಾಹ್ಮಣ ಅಂದ್ರೆ ಯಾರು ಅಂದ್ರೆ ಬ್ರಹ್ಮಜ್ಞಾನ ಪಡ್ಕೊಂಡವನು.
ಬ್ರಾಹ್ಮಣ ಅಂದ್ರೆ ಇಲ್ಲಿ ಬ್ರಾಹ್ಮಣ ಅಂತ ಹೆಸರು ಕೊಟ್ಕೊಂಡಿರ್ತಾರಲ್ಲ ಅವರಲ್ಲ. ಬ್ರಹ್ಮಜ್ಞಾನ ನೀನ್ ಪಡ್ಕೊಂಡ್ರು ನೀನು ಬ್ರಾಹ್ಮಣ, ಬ್ರಾಹ್ಮಣೆ.
ಹ್ಮ್.
ಹೆಣ್ಮಕ್ಳಿಗಾದ್ರೂ ಬ್ರಾಹ್ಮಣೆ, ಪುರುಷನಿಗಾದ್ರೂ ಬ್ರಾಹ್ಮಣ.
ಹ್ಮ್.
ಹುಟ್ಟಿನಿಂದ ಬ್ರಾಹ್ಮಣತ್ವ ಬರೋದಿಲ್ಲ, ಅವನ ಆಚಾರ ವಿಚಾರ ಸಂಸ್ಕಾರಗಳಿಂದ ಬ್ರಹ್ಮಜ್ಞಾನ ಬರೋದು. ಆಯ್ತಾ? ನಮ್ಮ ಹೆಮದಲ್ಲಿ ಏನು ಹೇಳ್ತದೆ? ಅನ್ಯಾಯವಾಗಿ ಸೊ ಯಾರಿಗೂ ಮೋಸ ಮಾಡಬಾರ್ದು, ಬೇರೆಯವ್ರಿಗೆ ಅರ್ಥ ಆಗಬಾರ್ದು, ಸೊ ದಗ ಮಾಡಬಾರ್ದು, ವಂಚನೆ ಮಾಡಬಾರ್ದು, ಕೊಲೆ ಮಾಡಬಾರ್ದು, ಸುಲಿಗೆ ಮಾಡಬಾರ್ದು, ಪ್ರಾಣಿ ಹತ್ಯೆ ಮಾಡಬಾರ್ದು, ಸೊ ನಮಗೆ ಬೇಕಾದಕ್ಕಿಂತ ಜಾಸ್ತಿ ಕೂಡಿಡಬಾರ್ದು, ಇದೆಲ್ಲ ಹೇಳ್ತದಲ್ಲ, ಅದನ್ನೇ ಇಲ್ಲಿ ಹೇಳ್ತಾರೆ. ಸುಬೆ ಸುಬಾನೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪ್ರಹಾರಾದೆ ಶ್ವೇತವರ್ಹ ಕಲ್ಪೆ ವೈವಸ್ವ ಮನ್ವಂತರೆ. ಇದು ಯಾವ ಕಾಲ? ಇದು ವೈವಸ್ವ ಮನ್ವಂತರ ಕಾಲ. ಇದು
ಹ್ಮ್.
ಕಲಿಯುಗದಲ್ಲಿ ಒಂದನೇ ಪಾದದಲ್ಲಿದ್ದೀವಿ. ಇನ್ನು ಕಲಿಯುಗದ ಒಂದನೇ ಪಾದದಲ್ಲಿರುವುದು ವೈವಸ್ವ ಮನ್ವಂತರೆ.
ಹ್ಮ್.
ಕಲಿಯುಗೆ ಪ್ರಥಮ ಪಾದೆ, ಮೊದಲನೇ ಸ್ಟೆಪ್ಸ್ ಅಲ್ಲಿರೋದು ಕಲಿಯುಗದಲ್ಲಿ.
ಹ್ಮ್.
ಪ್ರಥಮ ಪಾದೆ ಜಂಬುದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯ. ಈಗ ನಾವು ಗೋದಾವರಿಯಲ್ಲಿಲ್ಲ, ನಾವಿವಾಗ ಕಾವೇರಿದಲ್ಲಿರೋದು. ಇದೆಲ್ಲ ಕಾವೇರಿ ತೀರ ಇದು. ಇಲ್ಲಿ ಗೋದಾವರಿ ಅಂತ ಹೇಳುವಂಗಿಲ್ಲ, ಕಾವೇರಿ ತೀರಿಯೇ.